नतोऽस्म्यहं त्वाकिलहेतुहेतुं नारायणं पूरुषमाद्यमव्येयं यन्नाभिजातादरविन्दकोषाद्ब्रह्माभिरासीद्यतयेष लोकाः रामाय रामभद्राय रामचन्द्राय वेदसे रघुनाथाय नाथाय सीताय पतये नमः यत्र यत्र रघुनाथकीर्तनं तत्र तत्र कृतमस्तकाञ्जलिं ബാഷ്പാരി പരിപൂർണലോചനം മാരുതിം നമത രാക്ഷസാന്തം അനബധ്യാത്മചാരിത്രം വാദിഖദ്യോത ഭാസ്കരം വിദ്യാമാന്യ ഗുരു വേ വിദ്യോത ഭാസ്വരം ജയ് ശ്രീരാം ജൈ ശ്രീരാം ജൈ ശ്രീരാം ഹരിഗുരുഭ്യോം നമ എല്ലാടേ രാണിന് ധാർമ്മിക വ്യവസ്ഥയൊക്കിവരെല്ലരൂ മാതാടിയ മേലെ ನಮಗೆ ಉಳಿದದ್ದು ಒಂದೇ ವಿಷಯ ಧರ್ಮಸ್ಥಳದ ವಿಷಯವಾಗಿ ನೆರೇಟಿವನ್ನು ಬಿಂಬಿಸ್ತಾ ಇದ್ದಾರಲ್ಲ ಈ ನೆರೇಟಿವನ್ನು ಬಿಂಬಿಸಿ ನಾವು ಮಾತಾಡುವಾಗ ಚತುದಾನದ ಬಗ್ಗೆ ಮಾತಾಡಿದರು ನಾವು ಎಲ್ಲಿಯಾದರೂ ಆ ನೆರೇಟಿವಿನ ಎದುರು ಈ ಚತುದಾನದ ಬಗ್ಗೆ ಧರ್ಮಸ್ಥಳ ಮಾಡಿರುವಂತಹ ಇಷ್ಟು ಕಾರ್ಯಗಳ ಬಗ್ಗೆ ಅಥವಾ ಧರ್ಮಾಧಿಕಾರಿಗಳು ಮಾಡಿದ ಒಳ್ಳೆಯ ಸತ್ಕರ ಸತ್ಕರ್ಮದ ಬಗ್ಗೆ ಮಾತಾಡಿದರೆ ಈ ನೆರೇಟಿವ್ ಡೆವಲಪ್ಮೆಂಟ್ ಮಾಡುವವರು ಇದ್ದಾರಲ್ಲ ಅವರು ಕೇಳೋದು ನೀವು ಅತ್ಯಾಚಾರದ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ ನಾವು ತುಂಬ ವಿಷಯಗಳನ್ನು ಅಧ್ಯಯನ ಮಾಡಿ ದೊಡ್ಡ ದೊಡ್ಡ ನ್ಯಾಯವಾದಿಗಳನ್ನು ಸಂಪರ್ಕ ಮಾಡಿ ಅಲ್ಲಿ ನಡೆದಿರುವಂಥ ವಿಷಯಗಳನ್ನು ಗಮನಿಸಿಕೊಂಡು ಅದಲ್ಲದೆ ಒಂದಿಬ್ಬರು ನಿವೃತ್ತ ನ್ಯಾಯಾಧೀಶರ ಕಡೆಗೂ ಬೊಟ್ಟು ಮಾಡಿ ಅವರ ಕಡೆಯಲ್ಲೂ ಆ ವಿಷಯಗಳನ್ನು ಚಿಂತನೆ ಮಾಡಿ ಇದರಲ್ಲಿ ಏನು ಸತ್ಯ ಇದೆ ನಾವು ಧಾರ್ಮಿಕವಾಗಿರುವವರು ಧರ್ಮ ಎನ್ನುವುದರ ಬಗ್ಗೆ ನಾವು ಯಾವಾಗಲೂ ಘಂಟಾಘೋಷವಾಗಿ ತುದಿ ಕಾಲಲ್ಲಿ ನಿಲ್ಲುವವರು ನಾವು ಕಾನೂನನ್ನು ಅರಿತುಕೊಳ್ಳುವುದು ಹೇಗೆ ಅಂತ ತಿಳುವಳಿಕೆ ಮಾಡಿಕೊಂಡು ಈ ಕೇಸಿನ ಬಗ್ಗೆ ತುಂಬ ಮೂರು ತಿಂಗಳು ಎಡೆಬಿಡದೆ ಆ ವಿಷಯವನ್ನು ಸಂಗ್ರಹ ಮಾಡಿ ನಮ್ಮಲ್ಲಿ ಇಷ್ಟು ದಪ್ಪ ಇಷ್ಟು ದಪ್ಪ ಫೈಲ್ ಇದೆ ಇದನ್ನೆಲ್ಲ ಅಧ್ಯಯನ ಮಾಡಿ ಯಾವಾಗ ನಮ್ಮ ಮನಸ್ಸಿಗೆ ಇದು ಸತ್ಯ ಅಂತ ಗಮನಕ್ಕೆ ಬಂತು ಆವಾಗ ಧರ್ಮಸ್ಥಳದ ಹೋರಾಟಕ್ಕೆ ನಾವು ಧುಮುಕಿದೆವು ನಾವೇನು ಮಾತಾಡಿಲ್ಲ ಹೋರಾಟಗಾರರ ಬಗ್ಗೆ ಈಗ ಕೇಶವ ಅವರು ಮಾತಾಡಿದ್ರಲ್ಲ ನಾವೇನು ಮಾತಾಡಿಲ್ಲ ನಾವು ಒಂದು ಮಾತು ಮಾತ್ರ ಹೇಳಿದ್ದು ಏನು ಹೇಳಿದ್ದು ಗೊತ್ತಾ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ನಗತಾ ಇದ್ದಾರೆ ಈ ಅವರ ನಗು ಇದೆಯಲ್ಲ ಯಾರೆಲ್ಲ ಇದರಲ್ಲಿ ಸುಳ್ಳನ್ನು ಕ್ರಿಯೇಟಿವ್ ಮಾಡಿ ಕ್ಷೇತ್ರ ಕಪಚಾರ ತರ್ತಾ ಇದ್ದಾರಲ್ಲ ಅವರೆಲ್ಲರಿಗೆ ಮಾತ್ರ ಮುಂದಿನ ದಿನಗಳಲ್ಲಿ ಈ ನಗು ನೋವಾಗಿ ಪರಿಣಮಿಸ್ತದೆ ಅಂತ ಇಷ್ಟೇ ಹೇಳಿದ್ದು ಬೇರೇನು ಹೇಳಿಲ್ಲ ಅವರು ಎಚ್ಚರಿಕೆ ಮಾಡಿಕೊಳ್ತಿದ್ರೆ ನಮ್ಮ ಅದೇ ಮಾತು ಸಾಕಿತ್ತು ಗೊತ್ತಾ ನಾವು ಧರ್ಮವನ್ನು ತುಂಬ ಆತುಕೊಂಡು ಬಂದವರು ನಾವು ಧರ್ಮ ಎನ್ನುವುದಕ್ಕೆ ಯಾವುದೇ ರೀತಿಯ ಕಳಂಕ ಬರಬಾರದು ಅಂತ ನಂಬಿಕೊಂಡು ಬಂದ ಸಂತ ನಾವು ಹಾಗಿರುವುದರಿಂದ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದೇವೆ ಮಾಡಬೇಡಿ ಒಳ್ಳೆಯದಲ್ಲ ಇದು ನಿಮ್ಮ ಸ್ವಾರ್ಥಕ್ಕಾಗಿ ನಿಮ್ಮ ಆಸಕ್ತಿಗಾಗಿ ನಿಮ್ಮ ಜೀವನದ ಉದ್ಧಾರಕ್ಕಾಗಿ ಒಂದು ಕ್ಷೇತ್ರವನ್ನು ಬಲಿ ಕೊಡುವುದು ಒಳ್ಳೆಯದಲ್ಲ ನಾವು ತುಂಬ ಶಿಕ್ಷಣ ಸಂಸ್ಥೆಗಳಿಗೆ ಹೋಗ್ತೇವೆ ನಮ್ಮಲ್ಲೂ ತುಂಬ ಮಕ್ಕಳಿದ್ದಾರೆ ಆ ಮಕ್ಕಳು ಬಂದು ನಮ್ಮಲ್ಲಿ ಕೇಳೋದು ಸ್ವಾಮೀಜಿ ಯಾವಾಗ ನೀವು ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡ್ತೀರಿ ಅಂತ ಈ ಮಕ್ಕಳು ಏನು ಪಿ ಯು ಸಿ ಓದುವ ಒಬ್ಬ ಟೆಂತ್ ಓದುವ ಎಮ್ ಬಿ ಎ ಓದುವ ಮಕ್ಕಳು ನಮ್ಮಲ್ಲಿ ಬಂದು ಕೇಳೋದು ನಾವು ಆ ಮಾತಿಗೆ ಒಂದೇ ಹೇಳಿದೆವು ಸರಿ ಮಕ್ಕಳೇ ನ್ಯಾಯ ಕೊಡಬೇಕು ಹೆಂಗೆ ಕೊಡಬೇಕು ಅಂದು ಹೇಳ್ತೀರಾ ಅವಾಗ ಅವರು ಹೇಳಿದ್ರು ನ್ಯಾಯ ಕೊಡಬೇಕಾದ್ದು ನ್ಯಾಯಾಲಯ ಅದು ನಮಗೆಲ್ಲ ಗೊತ್ತಿದೆ ಅಂತ ಅಂದರು ಅವರು ನೋಡಿ ಕಾನೂನಿನ ಬಗ್ಗೆ ಅರಿವಿದೆ ಆ ಮಕ್ಕಳಿಗೆ ನೀವು ಹೇಳಿದ ಕೂಡಲೇ ನ್ಯಾಯ ಅಂತ ಆಗೋದಿಲ್ಲ ಅಂತಂದ್ರು ಹೌದಲ್ಲ ನಾವೆಲ್ಲ ಒಂದು ಕೆಲಸ ಮಾಡೋಣ ನಾಳೆಯಿಂದಲೇ ಮಾಧ್ಯಮಗಳಲ್ಲಿ ಮಾತಾಡೋಣ ಏನು ಸೌಜನ್ಯನ ಮನೆಯ ತಾಯಿ ಇದ್ದಾರಲ್ಲ ಇಲ್ಲೂ ಬಂದಿರಬಹುದು ಅವರು ಆ ತಾಯಿ ಸರಗೊಡ್ಡಿ ನಿಮ್ಮಲ್ಲೆಲ್ಲ ಕೇಳಿದರು ನೋಡಿ ನನಗೆ ನ್ಯಾಯ ಕೊಡಿ ಅಂತ ಹೇಳಿ ಕೇಳಿದ್ರಲ್ಲ ಆ ಕೆಲಸದ ಜೊತೆಗೆ ಅವರು ಸುಪ್ರೀಂ ಕೋರ್ಟಿಗೆ ಒಂದು ಮೂಗರ್ಜಿ ಹಾಕ್ತಿದ್ರೆ ನ್ಯಾಯ ಸಿಗ್ತಿತ್ತಲ್ಲ ಇದ್ರ ಬಗ್ಗೆ ಯಾರೂ ಹೇಳೇ ಇಲ್ಲ ಸುಪ್ರೀಂ ಕೋರ್ಟಿಗೆ ಅವರಿಗೆ ಮಾತ್ರ ಅಧಿಕಾರ ಇರೋದು ಹೋಗಲಿಕ್ಕೆ ನನಗೆ ಅಧಿಕಾರ ಇಲ್ಲ ನಾವು ಸುಪ್ರೀಂ ಕೋರ್ಟಿಗೆ ಹೋದರೆ ಸುಪ್ರೀಂ ಕೋರ್ಟ್ ಕೇಳತ್ತೆ ನೀವು ಯಾರು ನಿಮ್ಗಿದ್ರಲ್ಲೇನು ಕುತೂಹಲ ನಿಮ್ಮಲ್ಲಿ ಏನು ಡಾಕ್ಯುಮೆಂಟ್ ಇದೆ ನಿಮ್ಮಲ್ಲಿ ಏನು ಸಾಕ್ಷಿ ಇದೆ ಅಂತ ನಮ್ಮಲ್ಲಿ ಕೇಳ್ತಾರೆ ನಮ್ಮಲ್ಲೇನು ಸಾಕ್ಷಿ ಇಲ್ಲ ಆದರೆ ನನ್ಗೆ ನಮಗೆ ಆದ ನೋವೇನು ಗೊತ್ತಾ ಧರ್ಮಸ್ಥಳದಲ್ಲಿರುವಂತಹ ನಂಬಿಕೆ ತಲೆ ತಲಾಂತರಗಳಿಂದ ಅಣ್ಣಪ್ಪ ಇದ್ದಾನೆ ತಲೆ ತಲಾಂತರಗಳಿಂದ ಮಂಜುನಾಥ ಆ ಮಣ್ಣಿನಲ್ಲಿ ಇದ್ದಾನೆ ಆದ್ರೆ ಆ ಮಂಜುನಾಥನನ್ನ ಸುಳ್ಳು ಅಂತ ಹೇಳಿಸಿಕೊಳ್ಳಿಕ್ಕೆ ಒಂದು ಡಂಗುರ ಹೊಡೆಸಿದ್ರಲ್ಲ ಅಣ್ಣಪ್ಪ ಅಲ್ಲಿಲ್ಲ ಎನ್ನುವ ಡಂಗುರ ಹೊಡೆಸಿದ್ರಲ್ಲ ಇದ್ರ ಬಗ್ಗೆ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಳೇ ಇಲ್ಲ ಯಾಕ ನಾಳೆ ನಮ್ಮ ವೇದಿಕೆಯಲ್ಲಿರುವ ಯಾರಾದ್ರ ಬಗ್ಗೆ ಯಾರಾ ಒಬ್ಬ ಬೀದಿ ಬದಿಯಲ್ಲಿ ನಿಂತುಕೊಂಡು ಅವ್ರು ಹೀಗಂತೆ ಅಂತ ಹೇಳಿದ್ರೆ ಸಾಕು ಆದಿಪ್ಪೋಡು ಅವ ಅಂದಿಪ್ಪು ಏ ಅಕಲ್ಪಾತಿಯರು ವೇರು ಮೊಕಲ್ಪಾತಿಯರು ವೇರು ಅವ ಆದಿಪ್ಪು ಅಂತ ಹೇಳುವ ಜನ ನಾವು ನೋಡಿ ಈ ವೇದಿಕೆಯಲ್ಲಿ ಸರ್ವ ಪಕ್ಷವೂ ಇದೆ ವೇದಿಕೆ ಎದುರುಗಡೆ ಸರ್ವ ಮತದವರು ಇದ್ದಾರೆ ಕೇವಲ ಹಿಂದೂಗಳು ಮಾತ್ರ ಇರೋದಲ್ಲ ಸರ್ವ ಜನಗಳು ಇದ್ದಾರೆ ಆದರೆ ಅವರವರ ಸ್ಥಿತಿಯಲ್ಲಿ ಬಂದಾಗ ಅವರು ಯಾರನ್ನು ಬಿಟ್ಟುಕೊಳ್ಳುವುದಿಲ್ಲ ಆದರೆ ನಾವು ನಮ್ಮ ಹತ್ತಿರ ಇರುವಂಥ ಈಶ್ವರ ಭಟ್ರನ್ನೇ ಬಿಟ್ಟುಕೊಡ್ತೇವೆ ನಮ್ಮ ಹತ್ತಿರ ಇರುವಂಥ ನಳಿನ್ ನಳಿನ್ ಕುಮಾರ್ ಕಟೀಲ್ ಅವರನ್ನು ಬಿಟ್ಟುಕೊಡ್ತೇವೆ ಇಂಥ ದಾಶ್ರಯಕ್ಕೆ ಯಾಕೆ ನಾವು ಎಳೆಯುತ್ತೇವೆ ನಮ್ಮ ಮನೆಯವರ ಬಗ್ಗೆ ಸಂಶಯ ಬಿತ್ತಿಸಿದಾಗ ನಾವು ಆ ಸಂಶಯವನ್ನು ಹೇಗೆ ಹೋಗಲಾಡಿಸಬೇಕು ನಮ್ಮ ನಂಬಿಕೆಯಂತೆ ನಮ್ಮ ಅಮ್ಮ ಹೇಳಿದ್ಲಲ್ಲ ಇದು ನಿನ್ನ ಅಪ್ಪ ಅಂತ ಮತ್ತೆ ಯಾಕೆ ಸಂಶಯ ಅದರ ಮೇಲೆ ನಮ್ಮ ಅಮ್ಮನ ಮೇಲೆ ನಮ್ಗೆ ನಂಬಿಕೆ ಇದೆಯಲ್ಲ ಸಾಕಲ್ಲ ಈ ವಿಷಯವನ್ನು ನಾವು ಧರ್ಮಸ್ಥಳದ ಜೊತೆ ನಾವು ನಡೆಸಿಕೊಳ್ಬೇಕಿತ್ತು ನಡೆಸಿಕೊಳ್ಳಿಲ್ಲ ಇಲ್ಲದಿದ್ದರೆ ನೀವೊಂದು ನೋಡಿ ಯಾರೋ ಒಬ್ಬ ದೂತ ಅಂತ ಬಂದನಲ್ಲ ಹೆಸರು ದೂತ ಯೂಟ್ಯೂಬಲ್ಲಿ ಬಂದಲ್ಲ ಏನು ನೆರೇಟಿವ್ ಕ್ರಿಯೇಟ್ ಮಾಡಿಬಿಟ್ಟ ಎಷ್ಟು ಮಿಲಿಯ ಸಂಖ್ಯೆ ತನಿಖೆ ಆಯ್ತಾ ಇವತ್ತು ತನಿಖೆ ಆಗ್ತಾ ಇರೋದು ಇವತ್ತು ಅಲೆದಾಡ್ತಾ ಇದ್ದಾನೆ ಫೈಲನ್ನು ಹೊತ್ತುಕೊಂಡು ಅಲೆದಾಡ್ತಾ ಇದ್ದಾನೆ ಎಲ್ಲಿ ಬರವಿಗೆ ಅಂದರೆ ನಾಳೆ ಬಾ ಅಂತ ಹೇಳಿದರೆ ನನಗೆ ಜ್ವರ ಅಂತ ನಮ್ಮ ಅಂದರೆ ತನಿಖೆ ಯಾವ ಮಟ್ಟಕ್ಕಿದೆ ಅಂತ ಯೋಚನೆ ಮಾಡಿ ಎಸ್ ಐ ಟಿ ಯಾವ ರೀತಿಯಲ್ಲಿ ಆ್ಯಕ್ಷನ್ ತಗೊಂಡಿದೆ ಅಂತ ಒಮ್ಮೆ ಯೋಚನೆ ಮಾಡಿ ಕಣ್ಣು ಮುಚ್ಚಿ ತೆರೆಯುವುದರೊಳಗಿದೆ ಇದೆಲ್ಲ ಆಗುವುದಿಲ್ಲ ಯಾ ಗೊತ್ತಾ ಬಹಳ ವರ್ಷಗಳಿಂದ ಈ ನೆರೇಟಿವನ್ನು ಸಮಾಜದಲ್ಲಿ ಬಿತ್ತುತ್ತಾ ಬಂದಿದ್ದಾರೆ ಕೇವಲ ಒಂದು ಮಗುವಿನ ವಿಷಯಕ್ಕಾಗಿ ಆ ಮಗುವಿಗೆ ನ್ಯಾಯ ಸಿಗಬೇಕು ಅಂತಲೇ ತಾನೇ ಶಾಸಕರಾದಿಯಾಗಿ ಮಾಜಿ ಸಂಸದರಾದಿಯಾಗಿ ಎಲ್ಲರೂ ಮಾತಾಡಿದ್ದು ಆ ಮಗುವಿಗೆ ನ್ಯಾಯ ಸಿಗಬೇಕು ಅಂತಲೇ ಕಡೆಗೆ ಹೇಳಿದ್ದಲ್ಲ ಇದೊಂದು ಮಾತು ಎಲ್ಲ ಕಡೆ ಇದೆ ನೀವೇನು ಮಾತಾಡಿ ಆ ಮಗುವಿಗೆ ಒಂದು ನ್ಯಾಯ ತೆಗೆಸಿಕೊಡಿ ಅಂತ ಮಾತಾಡಬೇಕು ಅಲ್ಲಿಂದಲೇ ಶುರುವಾಗುವುದು ಈ ವಿಷಯ ಧರ್ಮಸ್ಥಳದ ವಿಷಯ ಶುರುವಾಗುವುದು ಎಲ್ಲಿಂದ ಗೊತ್ತಾ ಆ ಮಗುವಿಗೆ ಒಂದು ನ್ಯಾಯ ಸಿಗಬೇಕು ಅಂತಲೇ ಶುರುವಾಗುವುದು ಇಲ್ಲ ಆ ಮಾತಿಗೆ ಬೆಲೆನೇ ಇಲ್ಲ ಆ ಮಟ್ಟಕ್ಕೆ ಕಳಂಕ ತಂದಿಟ್ಟಿದ್ದಾರೆ ಇನ್ನೂ ನಾವು ಎಚ್ಚೆತ್ತುಕೊಳ್ಳಿಲ್ಲ ಇನ್ನೂ ನಾವು ಇದರ ಬಗ್ಗೆ ಮಾತಾಡಲಿಲ್ಲ ಅಂತಲ್ಲ ಆದರೆ ಇದರಲ್ಲಿ ಆಗ್ತಾ ಇರುವ ತಂತ್ರ ಯಾವುದು ಗೊತ್ತಾ ಅನಗತ್ಯವಾಗಿ ಬೆಳೆಯುವಂತಹ ನಂಬಿಕೆ ಇಲ್ಲದವರ ಕಾಟ ಅವರಿಗೆ ದೇವಸ್ಥಾನದಲ್ಲಿ ನಂಬಿಕೆ ಇಲ್ಲ ಅವರಿಗೆ ನಮ್ಮ ಧರ್ಮದ ಮೇಲೆ ನಂಬಿಕೆ ಇಲ್ಲ ಅವರು ಶ್ರೀರಾಮನನ್ನು ಟೀಕೆ ಮಾಡಿದವರು ಶ್ರೀಕೃಷ್ಣನನ್ನು ಟೀಕೆ ಮಾಡಿದವರು ಕೃಷ್ಣನೇ ಇಲ್ಲ ಅಂತ ಹೇಳಿದವರು ಅಂಥವರೆಲ್ಲ ಹೇಳುವುದನ್ನು ಕೇಳಿಕೊಂಡು ನಾವು ಬದುಕ್ತಾ ಇದ್ದೇವೆ ಅಂತ ಹೇಳಿದರೆ ತುಂಬ ನಾಚಿಕೆಗೇಡಿನ ಸಂಗತಿ ಇದು ಇದು ಕೇವಲ ಧರ್ಮಸ್ಥಳ ಕರ್ನಾಟಕ ಕುಳಿಯಲಿಲ್ಲ ಅದು ಜಗತ್ತಿಗೆ ಉಳಿದಿದೆ ಈ ವಿಷಯವನ್ನು ಜಗತ್ತಿಗೆ ತಗೊಂಡೋದ್ರು ನೋಡಿ ಎಲ್ಲಿ ವರವಿಗೆ ಆ ನೆಗೆಟಿವ್ ಕ್ರಿಯೇಟ್ ಮಾಡಿಕೊಂಡು ಅನ್ನು ಬೆಳೆಸಿಕೊಂಡು ಇಡೀ ಜಗತ್ತಲ್ಲಿ ಕಾಲಿಲ್ಲದ ಕಾಲುಗಳನ್ನು ಸೃಷ್ಟಿ ಮಾಡಿ ಕಣ್ಣಿಲ್ಲದ ಕಣ್ಣುಗಳನ್ನು ಸೃಷ್ಟಿ ಮಾಡಿ ಕೈಯಿಲ್ಲದ ಕೈಗಳನ್ನು ಸೃಷ್ಟಿ ಮಾಡಿ ಜಗತ್ತಿನಾದ್ಯಂತ ತಗೊಂಡು ಹೋದ್ರಲ್ಲ ನಾವು ಈಗಲೂ ದುರ್ದೈವ ಜನಾಗ್ರಹ ಸಭೆ ಮಾಡಿ ಮಾತಾಡುವ ಸ್ಥಿತಿ ಬಂತಲ್ಲ ನಮಗೆ ಯೋಚನೆ ಮಾಡಬೇಕು ತಾನೇ ನಮ್ಮ ಎದುರುಗಡೆ ಒಂದು ಹಿರಿಯ ಜೀವ ಇದೆ ಆದರ್ಶ ಆಸ್ಪತ್ರೆಯ ಒಬ್ಬ ತಜ್ಞ ವೈದ್ಯರು ಆದರ್ಶ ಆಸ್ಪತ್ರೆಯನ್ನು ಬೆಳೆಸಿದವರು ನಮ್ಮ ಎದುರುಗಡೆ ಇದ್ದಾರೆ ಡಾಕ್ಟ್ರು ಪುತ್ತೂರಿನ ಮುತ್ತು ಅಂತ ಕರೆಸಿಕೊಂಡವರು ಪ್ರಾಯ ಎಷ್ಟಾಯಿತು ನೋಡಿ ಅವರಿಗೆ ಆ ಪ್ರಾಯವನ್ನು ಲೆಕ್ಕಿಸದೆ ಈ ವೇದಿಕೆಗೆ ಬರುವಂಥ ಒಂದು ಸ್ಥಿತಿಯನ್ನು ಅವರಿಗೆ ತಂದೊಡ್ಡಿದ್ದೇವಲ್ಲ ನಾವು ಎಂಥ ಜನಗಳಿರ್ಬೋದು ಒಮ್ಮೆ ಯೋಚನೆ ಮಾಡಿ ವೀರೇಂದ್ರ ಹೆಗಡೆಯವರ ಪ್ರಾಯ ಎಷ್ಟು ಸುಮಾರು ಐವತ್ತೈದು ವರ್ಷ ಸಮಾಜದ ಕಲ್ಪನೆಯನ್ನು ಇಟ್ಟುಕೊಂಡು ಸಮಾಜಕ್ಕೆಲ್ಲವನ್ನು ಹಂಚುತ್ತಾ ಬಂದ್ರಲ್ಲ ಪುಣ್ಯ ಜೀವ ಜೀವ ಇವತ್ತಿಗೆ ಕೆಸರರ ಚಾಟವನ್ನು ಅವರ ಮೇಲೇನೆ ಮಾಡುವಾಗ ನಾವು ನಂಬಿ ಕೆಟ್ಟವಲ್ಲ ಆಗಿರಬಹುದು ಅಂತ ಈ ದುಸ್ಥಿತಿಗೆ ನಾವು ಬಂದು ನಿಲ್ಲಬೇಕಿತ್ತ ನಮಗೆ ನಮ್ಮ ಮೇಲೇ ಸಂಶಯ ಇರುವುದರಿಂದ ನಾವು ಬೇರೆಯವರ ಮೇಲೆ ಸಂಶಯವನ್ನ ಬಿತ್ತುತ್ತಾ ಬರ್ತೇವೆ ನಾವು ಬಿಡಬೇಕಾದ್ದು ನಮ್ಮ ಮೇಲಿನ ಸಂಶಯವನ್ನು ನಮಗೆ ದೃಢ ಇರಬೇಕು ನಮಗೆ ಗಟ್ಟಿ ಇರಬೇಕು ನಾವು ಈ ವಿಷಯ ಕೇಳಿಯುವಾಗ ನಮಗೆ ಬಂದ ಫೋನ್ ಕರೆಗಳು ಎಷ್ಟು ಗೊತ್ತಾ ಸಹಸ್ರಾರು ಲೆಕ್ಕ ಇಲ್ಲ ಎಲ್ಲರೂ ಅಂದುಕೊಂಡ್ರು ವಜ್ರದೇವ್ ಸ್ವಾಮಿಲಿ ಪೋಯರ್ ಅಂತ ಹೇಳಿಕೊಂಡ್ರು ತುಂಬ ಸ್ವಾಮಿಗಳು ನಮ್ಮನ್ನು ಪ್ರಶ್ನೆ ಮಾಡಿದ್ರು ಯಾಕೆ ನಿಮ್ಗೆ ಬೇಕಿತ್ತಿದು ಅಂತ ಆಗ ಒಂದೇ ಮಾತು ಹೇಳಿದ್ದೇವೆ ನಾವು ಸತ್ಯದ ಪರವಾಗಿರುವವರು ನಾವು ಧರ್ಮದ ಪರವಾಗಿರುವವರು ಸತ್ಯ ಮತ್ತೆ ಧರ್ಮಕ್ಕೆ ಎಳ್ಳಿನಿತು ಲೋಪ ಬಂದರೆ ಒಂದು ಇಂಚು ಕೂಡ ನಾನು ಸುಮ್ಮನಿರಲ್ಲ ಯಾರನ್ನು ಪ್ರಶ್ನೆ ಮಾಡಲಿಕ್ಕೆ ನಾನು ಅರ್ಹನಿದ್ದೇನೆ ನನಗೆ ಸರ್ಕಾರ ಇನ್ನೊಂದು ಮತ್ತೊಂದು ಯಾವುದು ಲೆಕ್ಕ ಇಲ್ಲ ಅಂತ ಹೇಳಿದ ಒಬ್ಬ ಸಂತ ನಾನು ಹಾಗಾಗಿ ನೀವು ಎಲ್ಲರೂ ಕೂಡ ಆ ಮಟ್ಟಕ್ಕೆ ಬರಬೇಕು ಈಗ ಇನ್ನೂ ನೆರೆಟಿವ್ಗಳನ್ನು ಕ್ರಿಯೇಟ್ ಮಾಡ್ತಾರೆ ಇದು ಇಲ್ಲಿಗೆ ನಿಲ್ಲಲ್ಲ ಮುಂದೆ ಶುರುವಾಗತ್ತೆ ಈಗ ಇನ್ನೊಂದು ಅಂಕಣ ಶುರುವಾಯಿತು ಯಾರೋ ಒಬ್ಬಳು ಮಾಸ್ಕ್ ಉಮೆನ್ ಬಂದಿದ್ದಾಳೆ ಈಗ ಮಾಸ್ಕ್ ಮೆನ್ನಿನ ಚರಿತ್ರೆ ಮುಗಿಯಿತು ಈಗ ಮಾಸ್ಕ್ ಉಮೆನ್ ಒಬ್ಬಳು ಬಂದಿದ್ದಾಳೆ ಎಲ್ಲೆಲ್ಲ ಇವುಗಳಿದ್ದುವ ದೇವರಿಗೆ ಗೊತ್ತು ಯಾವ ಕೇಶವ ಬೆಳೆದು ಹೇಳಿದ್ರಲ್ಲ ಆ ಮೇಲೆ ಎಲ್ಲ ಕಾಡುಗಳಿದ್ದಾವೆ ಅಂತ ಆ ಯಾವ ಕಾಡುಗಳಲ್ಲೆಲ್ಲ ಇವುಗಳು ಅವಿತು ಕುಳಿತುಕೊಂಡಿದ್ದವ ಇಲ್ಲಿವರವಿಗೆ ಆಶ್ಚರ್ಯ ಅಂತ ಅನ್ನಿಸ್ತದೆ ಹಾಗಿರುವುದರಿಂದ ಇನ್ನೂ ಇನ್ನು ಈ ವ್ಯವಸ್ಥೆಯನ್ನು ಹಾಳು ಮಾಡಿ ಒಂದು ಕ್ಷೇತ್ರವನ್ನೇ ನಾಶ ಮಾಡಿ ನಾವೇ ಬದುಕಬೇಕು ನಾನೇ ಇರಬೇಕು ಎನ್ನುವಂಥ ಈ ಅಹಂ ಇದೆಯಲ್ಲ ಈ ಅಹಮಿಗೆ ಸದ್ಯದಲ್ಲೇ ಕ್ಷೇತ್ರದ ಮಂಜುನಾಥ ಸ್ವಾಮಿ ಆ ಮಣ್ಣನ್ನು ಇಲ್ಲಿವರೆಗೆ ಕಾದುಕೊಂಡು ಬಂದಂತಹ ಧರ್ಮದೇವತೆಗಳು ಸ್ವಲ್ಪ ದಿನದಲ್ಲೇ ಇತಿಶ್ರೀ ಹಾಕುವಂತಹ ಎಲ್ಲ ಸುಲಕ್ಷಣಗಳು ನಮಗೆ ಕಾಣ್ತಾ ಇದ್ದಾವೆ ಆ ದೃಷ್ಟಿಯಿಂದ ನಾವೆಲ್ಲರೂ ಏಕಮನಸ್ಕರಾಗಿರುವ ಬಹುಮನಸ್ಕರಾಗಿ ಇರೋದು ಬೇಡ ನಮ್ಮಲ್ಲಿ ಬಹು ಸಮಾಜ ಇದೆ ನಾವು ಬಹು ಸಮಾಜವನ್ನು ಹೊಂದಿಕೊಂಡು ಬದುಕಿದವರು ಆದರೆ ಏಕಮನಸ್ಕರಾಗಿರೋಣ ಕ್ಷೇತ್ರವನ್ನು ಉಳಿಸುವಲ್ಲಿ ನಮ್ಮ ಧರ್ಮವನ್ನು ಬೆಳೆಸುವಲ್ಲಿ ಎಲ್ಲರ ಜೊತೆಗೆ ಸಂವಹನವನ್ನು ಮಾಡಿಕೊಂಡು ಯಾವುದೇ ಪಕ್ಷ ಅಥವಾ ಯಾವುದೇ ಜಾತಿ ಅದು ಯಾವುದು ಇದರೊಳಗೆ ಬರೋದು ಬೇಡ ಅನ್ನುವ ದೃಷ್ಟಿಯಿಂದ ಶಶಿಕುಮಾರ್ ಬಾಲ್ಯೊಟ್ಟು ಮತ್ತು ಅವರ ಇಡೀ ತಂಡ ಈ ವೇದಿಕೆಯನ್ನು ರಚನೆ ಮಾಡಿ ಮಹಾಲಿಂಗೇಶ್ವರನ ನಡೆಯಲ್ಲಿ ಮಹಾಲಿಂಗೇಶ್ವರನಿಗೆ ಎದುರಾಗಿ ಆ ಸ್ವಾಮಿಯ ನಿರ್ದೇಶನದ ಅನುಗ್ರಹ ಇಟ್ಟುಕೊಂಡು ಈ ವೇದಿಕೆಯನ್ನು ರಚನೆ ಮಾಡಿದ್ರಲ್ಲ ಅವರಿಗೊಂದು ನೀವು ದೊಡ್ಡ ಚಪ್ಪಾಳೆಯನ್ನು ಕೊಡಬೇಕು ಅದು ಮಂಜುನಾಥ ಇದು ಮಹಾಲಿಂಗೇಶ ಇಬ್ರು ಶಿವ ಇಬ್ರು ಡಮರುಗ ಹಿಡಿದವರು ಅವರು ಎಲ್ಲಿಯಾದರೂ ಈ ದುಷ್ಟರ ಸ್ಥಿತಿಗೆ ಡಮರುಗ ಪ್ರಾರಂಭ ಮಾಡಿದರೆ ಯಾವ ದುಷ್ಟರೂ ಇರುವುದಿಲ್ಲ ಆದರೆ ಅವರು ಹೇಳ್ತಾರೆ ನಮಗೆ ನಂಬಿಕೆ ಇದೆ ಅಂತ ಈಗ ಶುರು ಮಾಡಿದ್ದಾರೆ ನಮಗೂ ನಂಬಿಕೆ ಇದೆ ನಾವು ಕ್ಷೇತ್ರದ ಬಗ್ಗೆ ಹಾಳು ಮಾಡಿದ್ದಲ್ಲ ಅಥವಾ ನಾವು ಕ್ಷೇತ್ರದ ಬಗ್ಗೆ ಮಾತಾಡಿದ್ದಲ್ಲ ಅಂತ ಹೇಳ್ತಾರೆ ಆದರೆ ನಂಬಿಕೆಗೂ ಒಂದು ಅರ್ಥ ಇರಬೇಕು ಮಾತೊಂದು ಕೃತಿಯೊಂದು ಹಾಗಿರಬಾರದು ಮಾತಿನಂತೆ ಕೃತಿ ಇರಬೇಕು ಹಾಗಾಗಿ ಆರೋಪ ಮಾಡುವವರು ಆರೋಪ ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಕುಳಿತುಕೊಳ್ಳುವ ಕಾಲ ಇದಲ್ಲ ಯಾಕೆ ನಮ್ಮಲ್ಲಿ ಬಹಳಷ್ಟು ಡೆವಲಪ್ಮೆಂಟ್ ಆಗಿದೆ ಟೆಕ್ನಿಕಲ್ ಬಹಳ ವ್ಯವಸ್ಥೆಗಳು ಮುಂದೆ ಹೋಗಿದೆ ಅದು ಯಾವ ಯಾವ ಆ್ಯಂಗಲನ್ನು ತಗೊಳ್ತಾ ಇದೆ ಹಾಗಾಗಿ ರಾಷ್ಟ್ರೀಯ ಮಾಧ್ಯಮಗಳು ಮುಖ್ಯವಾಹಿನಿಯಲ್ಲಿ ನಿಂತುಕೊಂಡು ಎಲ್ಲವನ್ನ ಬಯಲುಗಿಳೆದು ನೋಡಿ ಆ ಮಾಧ್ಯಮಗಳ ಕಥೆ ನಮಗೆ ಹಿಂದಿನಿಂದೆ ಎಲ್ಲ ಗೊತ್ತಿದ್ದದ್ದಿಷ್ಟೆ ಮಾಧ್ಯಮಗಳು ಯಾಕೆ ಸುಮ್ಮನೆ ಇರ್ತಾವೆ ಅಂತ ಆದರೆ ಈ ನಾಲ್ಕು ಅಂಗಗಳಲ್ಲಿ ಮಾಧ್ಯಮ ಕೂಡ ಇದೆ ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗದಲ್ಲೂ ಒಂದು ಮಾಧ್ಯಮದ ಭಾಗವೂ ಇದೆ ಆದರೆ ಇವತ್ತು ರಾಷ್ಟ್ರೀಯ ಮುಖ್ಯವಾಹಿನಿಯಲ್ಲಿರುವಂತಹ ಮಾಧ್ಯಮಗಳು ಮಾಡುವಂತಹ ಕೆಲಸವನ್ನು ನೋಡಿದಾಗ ತನಿಖೆಗಿಂತ ಮೊದಲೇ ವಿಷಯಗಳು ಬಹಿರಂಗ ಆಗಿದೆ ಇಲ್ಲದಿದ್ದರೆ ಅವಳೊಬ್ಬಳು ಬಂದ್ಲಲ್ಲ ಮೂಗಜ್ಜಿ ಮೂಗಜ್ಜಿ ಬಿತ್ತಿಕೊಂಡು ಬಂದ್ಲಲ್ಲ ತನಿಖೆ ಆಗಿರಲಿಲ್ಲ ಎಸ್ ಐ ಟಿ ನೋಟಿಸ್ ಕಳಿಸಲಿಲ್ಲ ಆದರೆ ಮಾಧ್ಯಮಗಳು ಬೆನ್ನು ಹಿಡಿದುವಲ್ಲ ಆ ಮೂಗಜ್ಜಿ ಹುಚ್ಚು ಹಿಡಿಯುವ ಸ್ಥಿತಿಗೆ ಬಂದು ಮುಟ್ಟಿತ್ತು ಎಲ್ಲಿವರೆವಿಗೆ ಅಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಬೇಡಮ್ಮ ಸ್ವಲ್ಪ ದಿವಸ ಬಿಟ್ಟು ಬನ್ನಿ ಹೇಳುವ ಮಟ್ಟದವರಿಗೆ ಬಂತು ನೋಡಿ ಆ ವ್ಯವಸ್ಥೆಗೆ ಬಂತು ಅಂದರೆ ಇದು ನಮ್ಮ ಮಾಧ್ಯಮಗಳ ಕಾರ್ಯವೈಖರಿ ಅವು ಅವರು ಮನಸ್ಸು ಮಾಡಿದರೆ ಹೇಗೆ ಇದನ್ನು ಹೊರಗೆ ತರಬಹುದು ಸತ್ಯವನ್ನು ಹೇಗೆ ಹೊರಬಿದ್ದರಿಸಬಹುದು ಇದು ಒಂದಾದರೆ ಎರಡನೆಯದ್ದು ಆ ಮಾಸ್ಕ್ ಮ್ಯಾನ್ನ ಚರಿತ್ರೆ ಆ ಮಾಸ್ಕ್ ಮ್ಯಾನ್ ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ ಆದರೆ ರಾಷ್ಟ್ರೀಯ ಮಾಧ್ಯಮಗಳು ಮೊದಲಿನಿಂದಲೇ ಹೇಳ್ತಾ ಬಂದಿದ್ದಾವೆ ಇದು ಇವನೇ ಆಗಿರಬೇಕು ಇದು ಇವನೇ ಆಗಿರಬೇಕು ಆದರೆ ನ್ಯಾಯಾಲಯದ ಕಣ್ಣು ತಪ್ಪಿಸಿದ್ರಲ್ಲ ನಾವೆಲ್ಲ ನಂಬಿಕೆ ಇಟ್ಟಂತಹ ನ್ಯಾಯಾಲಯವನ್ನೇ ದುರುಪಯೋಗ ಮಾಡಿದ್ರಲ್ಲ ಅಷ್ಟು ಮಾತ್ರವಲ್ಲ ನಮ್ಮಲ್ಲಿರುವಂತಹ ಕಾನೂನಿನ ದುರುಪಯೋಗ ಮಾಡಿದ್ರಲ್ಲ ಈಗ ನೀವು ಹೇಳಿ ಇವರಿಗೆ ಗಲ್ಲು ಕೊಡಬೇಕಾ ಬೇಡವಾ ಅಷ್ಟೇ ಈಗ ನೀವು ಹೇಳಬೇಕು ಇಷ್ಟೆಲ್ಲ ಮಾಡಿದವರಿಗೆ ಗಲ್ಲು ಕೊಡಬೇಕ ಬೇಡವಾ ದುರದೃಷ್ಟವಶಾತ್ ಆ ಗಲ್ಲಿನ ಸ್ಥಿತಿ ನಮ್ಮ ಭಾರತದ ಒಳಗೆ ಇಲ್ಲ ಹಾಗೆ ಕೊಡುವ ರೀತಿ ಇಲ್ಲ ಕಾಣ್ತದೆ ಇಲ್ಲದಿದ್ದರೆ ಇದು ವಿದೇಶದ ಕಾನೂನು ಆಗ್ತಿದ್ರೆ ಇಸ್ರೋ ಇಷ್ಟರ ಒಳಗೆ ಇವ್ರು ಗಲ್ಲಿಗೆ ಹೋಗ್ತಿದ್ರು ಅಂದರೆ ಆ ರೀತಿ ಬುರುಡೆಯನ್ನು ಸೃಷ್ಟಿ ಮಾಡಿ ಆ ಬುರುಡೆಯ ಜೊತೆ ಒಂದಷ್ಟು ಬುರುಡೆಗಳನ್ನು ಸೇರಿಸಿ ಏನ್ರಿ ಐವತ್ತೈದು ವರ್ಷದಲ್ಲಿ ಧರ್ಮ ಕಾರ್ಯ ಮಾಡಿದ ಒಬ್ಬ ಪುಣ್ಯಾತ್ಮ ಅತ್ಯಾಚಾರ ಮಾಡಿದ್ದಾನೆ ಅಂತ ಹೇಳಿದರೆ ನೀವು ನಂಬ್ತೀರಾ ನಿಮ್ಗೆ ವಿಶ್ವಾಸ ಇದೆಯಾ ನಮ್ಮ ತಂದೆಯ ಮೇಲೆ ನಮ್ಗೆ ವಿಶ್ವಾಸ ಇಲ್ವಾ ನಮ್ಮನ್ನು ನಡೆಸಿದ ಗುರು ಹಿರಿಯರ ಮೇಲೆ ನಮ್ಗೆ ವಿಶ್ವಾಸವಿಲ್ವಾ ಆ ವಿಶ್ವಾಸವನ್ನು ಇಟ್ಟುಕೊಂಡು ಇದನ್ನು ನಂಬ್ತಾ ಕುಂತ್ಕೊಂಡಿದ್ದೀವಲ್ಲ ನಮಗಿಂತ ದೊಡ್ಡ ಮೂರ್ಖರು ಯಾರಿದ್ದಾರೆ ಹೇಳಿ ಹಾಗಾಗಿ ಈಗಲೂ ಮಹಾಲಿಂಗೇಶ್ವರನ ಸನ್ನಿಧಾನದಲ್ಲಿ ನಾವು ಹೇಳ್ತೇವೆ ಜಾಗೃತ ಸಮಾಜ ಇದರಲ್ಲಿ ಇನ್ನು ಮುಂದೆ ಸೃಷ್ಟಿಯಾಗಬೇಕು ಕೇವಲ ಇಷ್ಟೆಲ್ಲ ಮಂದಿ ಮಾತಾಡಿದಾಗ ನಾವು ಚಪ್ಪಾಳೆ ತಟ್ಟಿದ್ದೀವಲ್ಲ ಅಲ್ಲಿಗೆ ಇದು ಮುಗಿಯೋದಿಲ್ಲ ಇದು ಮುಂದೆಯೂ ಬೆಳೆ ಬೆಳೆಯುತ್ತದೆ ಹಾಗಾಗಿ ಹಿಂದೆ ಲಂಕೆಯನ್ನ ಹನುಮಂತ ಮುದ್ದಿಕ್ಕಿದಂತಹ ಸಂದರ್ಭದಲ್ಲಿ ಅವನ ಬಾಲಕ್ಕೆ ಬೆಂಕಿ ಕೊಟ್ಟು ಇಡೀ ಲಂಕೆ ನಾಶವಾದ ಕಥೆಯನ್ನು ರಾಮಾಯಣದಲ್ಲಿ ಕೇಳ್ತೇವೆ ನಾವು ಹಾಗಾಗಿ ಈ ಸ್ಥಿತಿಯನ್ನು ತುಂಬ ಜಾಗೃತಿಯಿಂದ ಸಮಾಜ ವಿಚಾರಿಸಬೇಕು ಗಮನಿಸಬೇಕು ಇಂತಹ ನೆರೆಟಿವ್ಗಳನ್ನು ಚೂಟಲ್ಲೇ ನಾವು ಅದನ್ನು ಹತ್ತಿಕ್ಕಿದ್ರೆ ಮಾತ್ರ ಮುಂದಿನ ದಿನಗಳಲ್ಲಿ ಸಮಾಜ ಸದೃಢವಾಗಿ ಬಾಳ್ಲಿಕ್ಕೆ ಸಾಧ್ಯವಿದೆ ಅಂತ ಹೇಳತಾ ಈ ಜನಾಗ್ರಹ ಸಭೆಯನ್ನು ಮಾಡಿದ ಉದ್ದೇಶ ಇಷ್ಟೇ ಚಪ್ಪಾಳೆ ತಟ್ಟಲಿಕ್ಕಲ್ಲ ಜಾಗೃತ ಸಮಾಜ ಸೃಷ್ಟಿಯಾಗಬೇಕು ಇವತ್ತು ಧರ್ಮಸ್ಥಳಕ್ಕೆ ಬಂದಿದೆ ನಳಿನ್ ಕುಮಾರ್ ಕಟೀಲ್ ಅವರು ಹೇಳಿದರು ಇನ್ನು ಬೇರೆ ಕಡೆಗೆ ಬರಬಹುದು ಆಹಾ ಇದು ಕೊನೆ ಇಲ್ಲಿಗೆ ಇದು ಮುಗಿಯಬೇಕು ಇಲ್ಲಿಗೆ ಇದು ಸ್ಟಾಪ್ ಆಗಬೇಕು ಒಂದು ವೇಳೆ ಸ್ಟಾಪ್ ಆಗಲಿಲ್ಲ ಮುಂದಿನ ದಿನಗಳಲ್ಲಿ ಇದರ ಕಥೆಯೇ ಸಜ್ಜನ ಸಜ್ಜನ ಸಮಾಜ ಮುಂದಿನ ದಿನಗಳಲ್ಲಿ ಇದರ ಕಥೆಯನ್ನೇ ಬದಲಾಯಿಸ್ತದೆ ಎನ್ನುವ ವಿಶ್ವಾಸ ನಮಗಿದೆ ಆ ದೃಷ್ಟಿಯಿಂದ ಸಮಾಜ ಸಂಘಟಿತವಾಗಲಿ ಧರ್ಮ ಸದೃಢವಾಗಲಿ ನಮ್ಮ ನಂಬಿಕೆ ನಮ್ಮ ವಿಶ್ವಾಸ ಬಲಯುತವಾಗಿ ನಮ್ಮಲ್ಲಿ ಉಳಿಯಲಿ ಅಂತ ನಿಮಗೆಲ್ಲರಿಗೂ ಶ್ರೀ ಮಂಜುನಾಥನ ಶ್ರೀ ಮಹಾಲಿಂಗೇಶ್ವರನ ಅನುಗ್ರಹವನ್ನು ಯಾಚಿಸ್ತಾ ವಿರಮಿಸ್ತೇವೆ ಬಲೋ ಭಾರತ್ ಮಾತಾಕಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ನಾವು ತನಿಖೆ ಮಾಡೋದಲ್ಲ ಎಸ್ ಐ ಟಿ ಅಧಿಕಾರಿಗಳು ಮುಂದೆ ಇದನ್ನು ತನಿಖೆ ಮಾಡ್ತಾ ಸಾಕ್ಷಿಗಳನ್ನು ಸರಿಯಾಗಿ ನ್ಯಾಯಾಲಯದಲ್ಲಿ ಕೂರಿಸಬೇಕು ಸಾಕ್ಷಿಗಳು ಸರಿಯಾಗಿ ನಿಲ್ಲಬೇಕು ಅಂದರೆ ಮುಂದಿನ ದಿನಗಳಲ್ಲಿ ಒಂದು ಪಾಠ ಆಗಬೇಕು ಕಾನೂನಿ ಥರ ಇದೆ ಎನ್ನುವುದು ಅರಿವಾಗಬೇಕು ಆ ದೃಷ್ಟಿಯಿಂದ ನಿಮ್ಮೆಲ್ಲರ ಆಗ್ರಹ ಆ ಕಡೆಗೆ ಇರಬೇಕು ಬಲೋ ಭಾರತ್ ಮಾತಾಕಿ ಏನು ಸಾಲದು ಏನು ಗೊತ್ತಾ ಸ್ವಲ್ಪ ಹೊತ್ತಿನಲ್ಲಿ ಈಗಲೇ ಈಶ್ವರ ಬಿಟ್ಟರು ಹೇಳಿದರು ಕೇವಲ ಜನಾಗ್ರಹ ಸಭೆ ಮಾಡಿದ್ದು ನಾವು ನಮ್ಮ ಮಾತನ್ನು ಕೇಳಿ ಹೋಗಿ ಅಂತ ಅಲ್ಲ ನಮ್ಮಲ್ಲಿ ಒಂದು ನಂಬಿಕೆ ಇದೆ ಹೊಟ್ಟೆಗೆ ಒಂದಷ್ಟು ಕೊಟ್ಟು ಭಗವಂತನ ಅನುಗ್ರಹವನ್ನು ಸೇರಿಸಿಕೊಡಬೇಕು ಅಂತ ಇದೆ ಆ ವ್ಯವಸ್ಥೆಯನ್ನು ಮಹಾಲಿಂಗೇಶ್ವರನ ಪ್ರಸಾದ ರೂಪವಾಗಿ ನಾವು ಅನ್ನ ಸಂತರ್ಪಣೆಯನ್ನು ಇರಿಸಿದ್ದೇವೆ ಅಂತ ಹೇಳಿದರು ಇದು ನಮ್ಮ ಸಮಾಜದ ಒಂದು ಬಹಳ ದೊಡ್ಡ ಸಮೃದ್ಧಿಯ ಸಂಕೇತ ಮಹಾಲಿಂಗೇಶ್ವರನ ಪ್ರಸಾದ ನಮ್ಮ ಹೊಟ್ಟೆಗೆ ಬಿದ್ದರೆ ಇನ್ನು ಒಂದು ವರ್ಷ ನಮ್ಮ ರೋಗ ರುಜಿನಗಳೆಲ್ಲ ಪರಿಹಾರವಾಗಿ ಮಾನಸಿಕ ನೆಮ್ಮದಿ ಸಿಗ್ತದೆ ಅಂತ ಹಾಗಾಗಿ ಇಲ್ಲಿ ನಮ್ಮ ಪ್ರಾರ್ಥನೆ ಇರಬೇಕು ಧರ್ಮಸ್ಥಳಕ್ಕೆ ಬಂದಂತಹ ಕಳಂಕ ನಿವಾರಣೆಯಾಗುವುದರ ಜೊತೆ ಜೊತೆಗೆ ಮುಂದಿನ ದಿನಗಳಲ್ಲಿ ಯಾವುದೇ ಧರ್ಮಕ್ಷೇತ್ರವಾಗಲಿ ಅಥವಾ ಯಾವುದೇ ನಮ್ಮ ಪುಣ್ಯ ಪುರುಷರಾಗಲಿ ಅಥವಾ ನಮ್ಮ ಸಮಾಜದ ಬಂಧುಗಳ ಮೇಲೆ ಯಾರು ಕೂಡ ಕೆಸರರ ಚಾಟ ಮಾಡದಂತಹ ಒಂದು ಸ್ಥಿತಿ ಮುಂದಿನ ತನಿಖೆಗಳಲ್ಲಿ ಅದು ಸಮಾಜದಲ್ಲಿ ಜಾಹೀರಾಗಬೇಕು ಅಂತ ಈ ಸಂದರ್ಭದಲ್ಲಿ ನಾವು ನಮ್ಮ ಆತ್ಮವನ್ನ ಬಡಿದೆಬ್ಬಿಸಿ ಒಮ್ಮೆ ಪ್ರಾರ್ಥನೆ ಮಾಡುವುದರ ಮೂಲಕ ಎರಡೂ ಕೈಯನ್ನ ಎತ್ತಿ ನಮ್ಮ ಭಾರತ ಮಾತಿಗೆ ಜೈಕಾರ ಹಾಕೋಣ ಮಾತಾಕಿ ಭಾರತ್ ಮಾತಾಕಿ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ